ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channel ಗೆ ಸ್ವಾಗತ. ಹಾವು ಮುಂಗುಸಿ ಕಿತ್ತಾಟವನ್ನು ನೋಡಿರ್ತೀರ. ಇದರಲ್ಲಿ ಮುಂಗುಸಿ ಹಾವನ್ನು ಕಚ್ಚಿ ಸಾಯಿಸೋದು ಸರ್ವಸಾಮಾನ್ಯ. ಆದರೆ ಅದೇ ಹಾವನ್ನು ಒಬ್ಬ ಮನುಷ್ಯ ಕಚ್ಚಿ ಸಾಯಿಸಿದ್ದಾನೆ ಅಂದ್ರೆ ನಂಬ್ತೀರಾ? ಹೌದು ಸ್ನೇಹಿತರೆ, ಈ ಘಟನೆ ಬಿಹಾರದಲ್ಲಿ ನಡೆದಿದೆ. ಸಂತೋಷ್ ಲೋಹಾರ್ ಅನ್ನೋ ವ್ಯಕ್ತಿ ಬಿಹಾರದ ರಾಜೌಲಿ ರೈಲ್ವೆ ಮಾರ್ಗದ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ದಿನನಿತ್ಯದಂತೆ ಸಂತೋಷ್ ಲೋಹಾರ್ ಮಂಗಳವಾರ ರಾತ್ರಿ ತನ್ನ ಕೆಲಸವನ್ನು ಮುಗಿಸಿ ಬೇಸ್ ಕ್ಯಾಂಪಲ್ಲಿ ರೆಸ್ಟ್ ಮಾಡ್ತಿದ್ದ. ಗಾಢ ನಿದ್ರೆಯಲ್ಲಿದ್ದ ಸಂತೋಷ್ ಲೋಹಾರ್ ಕಾಲಿಗೆ ಏನೋ ಕಚ್ಚಿದೆ ಎಂದು ಗಾಬರಿಯಿಂದ ಎದ್ದು ನೋಡಿದಾಗ ಹಾವು ಕಾಣಿಸಿಕೊಳ್ಳುತ್ತೆ. ಹಾವು ಸಂತೋಷ್ ಲೋಹಾರ್ನ ಕಚ್ಚಿದ ತಕ್ಷಣವೇ ಪಾರಾಗಲು ಪ್ರಯತ್ನಿಸುತ್ತಿತ್ತು. ಕೋಪಗೊಂಡ ಸಂತೋಷ್ ಲೋಹಾರ್ ಕಬ್ಬಿಣದ ಸಲಾಕೆಯಿಂದ ಹಾವನ್ನು ಹಿಡಿದು ಒಂದಲ್ಲ ಎರಡಲ್ಲ ಸರಾಸರಿ ಮೂರು ಬಾರಿ ಹಾವನ್ನು ಕಚ್ಚಿ ಸಾಯಿಸಿದ್ದಾನೆ. ವಿಷಯ ತಿಳಿದ ರೈಲ್ವೆ ಅಧಿಕಾರಿಗಳು ಸಂತೋಷ್ ಲೋಹಾರನ್ನು ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಲಾಯಿತು. ವೈದ್ಯರ ಹೇಳಿಕೆಯ ಪ್ರಕಾರ ಸಂತೋಷ್ ಅವರಿಗೆ ಕಚ್ಚಿದ ಹಾವು ವಿಷಪೂರಿತವಾದದ್ದಲ್ಲ, ಆದ್ದರಿಂದ ಇವರು ಅಪಾಯದಿಂದ ಪಾರಾಗಿದ್ದಾರೆ. ರೈಲ್ವೆ ಅಧಿಕಾರಿಗಳು ಸಂತೋಷ್ಗೆ ಹಾವು ನಿನಗೆ ಕಚ್ಚಿದ ಮರುಕ್ಷಣವೇ ನೀನೇ ಯಾಕೆ ಹಾವನ್ನು ಕಚ್ಚಿ ಸಾಯಿಸಿದೆ ಅಂತ ಕೇಳಿದಾಗ ಸಂತೋಷ್ ಕೊಟ್ಟ ಉತ್ತರ ಭಿನ್ನವಾಗಿತ್ತು. ಅದೇನೆಂದ್ರೆ, ಸಂತೋಷ್ ಅವರ ಹಳ್ಳಿಲಿ ಯಾರಿಗಾದ್ರೂ ಹಾವು ಕಚ್ಚಿದರೆ ಅದರ ವಿಷವನ್ನು ತಟಸ್ಥಗೊಳಿಸಲು ಪುನಃ ಹಾವನ್ನು ಕಚ್ಚಿಸಿಕೊಂಡ ಮನುಷ್ಯ ಮೂರು ಬಾರಿ ಕಚ್ಚಬೇಕೆಂದು ಆಚಾರವಿತ್ತಂತೆ. ಆದ್ದರಿಂದ ನನಗೆ ಕಚ್ಚಿದ ಹಾವಿನ ವಿಷವನ್ನು ತಟಸ್ಥಗೊಳಿಸುವುದಕ್ಕೆ ನಾನು ಆ ಕೆಲಸವನ್ನು ಮಾಡಿದ್ದೇನೆ ಎಂದು ರೈಲ್ವೆ ಅಧಿಕಾರಿಗಳಿಗೆ ಹೇಳಿದ. ಸ್ನೇಹಿತರೆ, ಸೈನ್ಸ್ ಬಿಹೈಂಡ್ the culture ಇದೆ, ಆದರೆ ಯಾವುದೇ ಕಾರಣಕ್ಕೂ ಮೂಢನಂಬಿಕೆಯಿಂದ ಸೈನ್ಸ್ ಇಲ್ಲ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.